Hi friends, ನಮಸ್ಕಾರ. Welcome to ThejuDinesh Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಹಾಗೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು, ಹಾಗೆ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷದ ದಿನ ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಸಮೃದ್ಧಿ ಎಲ್ಲ ಕೂಡ ನಿಮಗೆ ಸಿಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಅಮ್ಮ ಮನೆಯೆಲ್ಲನೂ ಕ್ಲೀನ್ ಮಾಡಿ ಮನೆ ಮುಂದೆ ಬಾಗಿಲಿಗೆ ಮಾವಿನ ಎಲೆ ತೋರಣನ ಹಾಕಿದರು. ಮತ್ತು ಹಾಗೆ ದೇವ್ರ ಮನೆ ಬಾಗಿಲು ಮೇಲೂ ಕೂಡ ಮಾವಿನ ಎಲೆ ತೋರಣನ ಹಾಕಿದರು. ನಮ್ಮ ಮುದ್ದುಗೆ ಇವತ್ತು ಸ್ನಾನ ಕೂಡ ಮಾಡಿಸ್ಬೇಕಾಗಿತ್ತು. ಹಬ್ಬ ಇತ್ತಲ್ಲ, ಹಾಗಾಗಿ ಅವನಿಗೆ ಆಯಿಲ್ ಮಸಾಜ್ ಮಾಡಿಬಿಟ್ಟು ಸ್ನಾನ ಮಾಡಿಸ್ಬೇಕಾಗಿತ್ತು. ಹಾಗೆ ಅವ್ರ ಅಪ್ಪ ಫಸ್ಟೇ ಒಂದು ಹೊಸ ಬಟ್ಟೆ ತಂದು ಕೊಟ್ಟಿದ್ದರು ಮುಂಚೆನೇ. ಅದೇ ಬಟ್ಟೆನ ಅವನಿಗೆ ಆ ಹಬ್ಬದ ದಿನ ಹಾಕ್ತಾ ಇರೋದು. ಸ್ಲೀವ್ ಟೀ ಶರ್ಟು ಮತ್ತು 3/4 ಪ್ಯಾಂಟಲ್ಲಿ ಅವನಿಗೆ ಹಾಕ್ತಾ ಇರೋದು. ಸೆಕೆಗೂ ಕೂಡ ಇದು ಕಾಟನ್ದು ಬಟ್ಟೆ ಮಕ್ಕಳಿಗೆ ಒಳ್ಳೆಯದು. ಸ್ಲೀವ್ ಮಾತ್ರ ಹಾಕಬೇಕು ಮಕ್ಕಳಿಗೆ. ಫುಲ್ ತೋಳೆಲ್ಲ ಹಾಕಿದ್ರೆ ಮಕ್ಳಿಗೂ ಸ್ವಲ್ಪ ಹಿಂಸೆ ಅನಿಸುತ್ತೆ, ಸೆಕೆ ಹೊಡೆಯುತ್ತೆ, ಆಗಿ ಅಳೋದು ಆ ರೀತಿಲಿ ಆಗುತ್ತೆ ಅಂದ್ಬಿಟ್ಟು ಅವನಿಗೆ ಸ್ಲೀವ್ನೇ ಹಾಕ್ತಾ ಇರೋದು. ಬೆಳಗ್ಗೆ ಎದ್ದಿದ ತಕ್ಷಣ ಅವನು ಈ ರೀತಿ ಆಟ ಆಡ್ತಾ ಇದ್ದ. ವಿಂಡೋ ಕೂಡ ಓಪನ್ ಮಾಡಿದ್ವಿ, ಗಾಳಿ ಬೀಸ್ತಿತ್ತಲ್ಲ, ಹಾಗಾಗಿ ಅವನು ಆಟ ಆಡ್ತಿದ್ದ. ಅವನಿಗೆ ನೆಕ್ ಕೂಡ ಸ್ವಲ್ಪ ನಿಂತಿದೆ, ಇನ್ನೊಂದು ಸ್ವಲ್ಪ ನಿಲ್ಲಬೇಕು ಅಷ್ಟೇ ಅವನಿಗೆ. ವಿಂಡೋ ಓಪನ್ ಮಾಡಿದ್ವಲ್ಲ, ಅದನ್ನು ನೋಡಿಕೊಂಡು ಆಟ ಆಡಿಕೊಂಡು ಹಾಗೆ ಇದ್ದ. ಹಾಗೆ ಮತ್ತು ಮಮ್ಮಿ ಬೆಳಗ್ಗೆ ನಾಷ್ಟಕ್ಕೆ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊತಾಯಿದ್ರು. ಮುದ್ದುಗೆ ಆಯಿಲ್ ಮಸಾಜ್ ಮಾಡಿಬಿಟ್ಟು ಅವನಿಗೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸ್ಬಿಟ್ಟು ಮನ್ಸ್ಬಿಟ್ಟೆ. ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿದಿರಲ್ಲ ಈ ಬಿಸಿಲಲ್ಲಿ ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆಯಿಲ್ ಮಸಾಜ್ ಮಾಡಿದ್ವಲ್ಲ, ಹಾಗಾಗಿ ಅವನಿಗೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸ್ಬಿಟ್ಟು ಮನಗಿಸ್ಬಿಟ್ಟು ನಾನು ಕೂಡ ಸ್ನಾನ ಮಾಡಿಕೊಂಡು ಬಂದು ರೆಡಿ ಆಗಿಬಿಟ್ಟು ಫಸ್ಟೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹೂ ಮುಡಿಸಿ ಎಲ್ಲ ಆಗಿತ್ತು. ಮಮ್ಮಿ ಒಂದು ಲೋಟಕ್ಕೆ ಬೇವಿನ ಎಲೆ ಮತ್ತು ಬೆಲ್ಲನ ಹಾಕಿ ಚುಚ್ಚಿ ಕೊಟ್ಟಿದ್ದರು. ಅದನ್ನು ದೇವ್ರ ಮುಂದೆ ಮಡಗ್ಬಿಟ್ಟು ಪೂಜೆ ಕೂಡ ಮಾಡಿಬಿಟ್ಟೆ. ಮಾಡಿ ಆಯಿತು, ಪೂಜೆನೂ ಮಾಡಿ ಎಲ್ಲ ಆಗಿತ್ತು. ನಾಷ್ಟ ಇನ್ನೂ ಮಾಡಿರಲಿಲ್ಲ ಮನೇಲಿ ಯಾರೂ ಕೂಡ. ಬೇವಿನೆಲೆ ಮತ್ತು ಬೆಲ್ಲನ ತಿನ್ನಬೇಕಾಗಿತ್ತಲ್ಲ ನಾವು, ಹಾಗಾಗಿ ಅಂದ್ಬಿಟ್ಟು ನಾಷ್ಟನ ಮಾಡಿರಲಿಲ್ಲ. ದೇವ್ರ ಮುಂದೆ ಮಾಡಿಬಿಟ್ಟು ಪೂಜೆ ಮಾಡಿ ನಾವು ಅದಾದಮೇಲೆ ನಾವು ಬೇವಿನೆಲೆ ಮತ್ತು ಬೆಲ್ಲನ ಚಚ್ಚಿರೋದನ್ನ ತಿಂದ್ಬಿಟ್ಟು ನಾವು ನಾಷ್ಟನ ಮಾಡ್ಕೊಂಡ್ವಿ.
ಮತ್ತು ನಾಷ್ಟಕ್ಕೆ ಮಾವಿನಕಾಯಿ ಚಿತ್ರಾನ್ನನ ಮಾಡ್ಕೊಂಡಿದ್ರು. ನಮ್ಮ ಪಪ್ಪ, ನಮ್ಮ ಮಮ್ಮಿ, ನನ್ನ ತಂಗಿಗೆ ಇದನ್ನು ಮಾಡ್ಕೊಂಡಿದ್ರು ನಾಷ್ಟಕ್ಕೆ. ನನಗೆ ರವೆ ರೊಟ್ಟಿನ ಮಾಡಿಕೊಟ್ಟಿದ್ರು. ಯಾಕಂದರೆ 5 ಮಂತ್ಸ್ ಪಾಪು ಇದನ್ನೆಲ್ಲ, ಹಾಗಾಗಿ ಅಂದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ತಿನ್ಬೋದಾ ಏನು ಅಂದ್ಬಿಟ್ಟು ಗೊತ್ತಿರಲಿಲ್ಲ. ಹಾಗಾಗಿ ನನಗೆ ರವೆ ರೊಟ್ಟಿನ ಮಾಡಿಕೊಟ್ಟಿದ್ರು. ಮತ್ತು ಹಾಗೆ ಫ್ಲಿಪ್ಕಾರ್ಟಲ್ಲಿ ಡ್ಯಾನ್ಸಿಂಗ್ದು ಟಾಯ್ನ ಬುಕ್ ಮಾಡಿದ್ವಿ.
ಮುದ್ದಮ್ಮ,
ಅವನು ಅದ್ರ ಜೊತೆ ಆಟಾಡ್ತಾ ಇದ್ದ. ನನ್ನ ತಂಗಿ ಕೊಡಿಸಿರೋದು ಟಾಯ್ನ ಬುಕ್ ಮಾಡಿದ್ವಿ.
ಮುದ್ದಪ್ಪ.
ಹಾಗಾಗಿ ಫ್ಲಿಪ್ಕಾರ್ಟಿಂದ ಚೆನ್ನಾಗಿ ಬಂದಿತ್ತು, ಕ್ವಾಲಿಟಿನೂ ತುಂಬ ಚೆನ್ನಾಗಿತ್ತು. ಬೇಕು ಅಂದರೆ ಕೇಳಿ, ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೂಡ ಹಾಕಿರ್ತೀನಿ, ನೋಡಿ ಚೆಕ್ ಮಾಡಿ, ಬೇಕು ಅಂದರೆ ತಗೊಳ್ಳಿ. ಹಾಗೆ ಈ ರೀತಿ ಒಂದು ವೈರ್ ಕೊಟ್ಟಿರ್ತಾರೆ, ನಮ್ಮದು ಫೋನ್ದು ಚಾರ್ಜ್ ಬರುತ್ತಲ್ಲ, ಅದಕ್ಕೆ ಫಿಟ್ ಮಾಡ್ಕೊಂಡು ನಾವು ಇದನ್ನ ಚಾರ್ಜ್ ಮಾಡ್ಕೋಬೇಕು. 12 ಸಾಂಗ್ಸ್ ಬರುತ್ತೆ ಇದರಲ್ಲಿ. ಮತ್ತು ಹಾಗೆ ನಾವು ಮಾತಾಡಿದ್ರೆ ಅದನ್ನ ರಿಪೀಟ್ ಕೂಡ ಮಾಡುತ್ತೆ. ಹಾಗೆ ನೆಕ್ಸ್ಟ್ ಇಲ್ಲಿ ಜಾಮೂನ್ ಕೂಡ ಮಾಡ್ತಾಯಿದ್ರು. ಏನು ಸ್ಪೆಷಲ್ ಅಂದರೆ ಯುಗಾದಿ ಹಬ್ಬದ ದಿನ ನನ್ನ ಹಸ್ಬೆಂಡ್ದು ಬರ್ಡೇ ಕೂಡ ಇತ್ತು ಅವತ್ತು. ಹಾಗಾಗಿ ನಾನು ನಮ್ಮ ಮಮ್ಮಿಗೆ ಜಾಮೂನ್ ಮಾಡು ಅಂತ ಹೇಳಿದ್ದೆ. ಹಾಗಾಗಿ ಅವರು ಜಾಮೂನ್ ಕೂಡ ಮಾಡಿದರು. ನಾವಿಲ್ಲಿ ಜಾಮೂನ್ದು ಯೂಸ್ ಮಾಡ್ತಿರೋದು ಪ್ಯಾಕೆಟ್ ಬಂದುಬಿಟ್ಟು GRB packet ಕಂಪ್ನಿದು ನಾವು ಯೂಸ್ ಮಾಡ್ತಾ ಇರೋದು. ಹಾಗೆ ಮತ್ತು ಇಲ್ಲಿ ಹೆಸ್ರುಬೇಳೆ ಕೂಡ ಉನಿ ಹಾಕಿದ್ರು, ಕೋಸಂಬರಿ ಮಾಡೋದಕ್ಕೆ ಅಂದ್ಬಿಟ್ಟು ಹೆಸ್ರುಬೇಳೆನ ಉನಿ ಹಾಕಿದ್ರು. ಹಾಗೆ ಮತ್ತು ಯುಗಾದಿ ಹಬ್ಬದ ದಿನ ಮೇನ್ ಏನು ಸ್ಪೆಷಲ್ ಮಾಡ್ತಾರೆ ಅಂದರೆ ಎಲ್ಲರ ಮನೇಲೂ ಒಬ್ಬಟ್ಟು, ಕಡಲೆಬೇಳೆ ಒಬ್ಬಟ್ಟು. ಅದಕ್ಕೆ ಮಮ್ಮಿ ಇಲ್ಲಿ ಕಡಲೆಬೇಳೆನ ಕುಕ್ಕರ್ಗೆ ಹಾಕ್ಕೊಂಡು ಅದನ್ನು ಬೇಯಿಸ್ಕೊತಾ ಇದ್ದರು. ನೀರನ್ನ ಹಾಕ್ಬಿಟ್ಟು 1.5 ಲೋಟಷ್ಟು ಕಡಲೆಬೇಳೆನ ಹಾಕ್ಕೊಂಡಿರೋದು. ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚಿಬಿಟ್ಟು ಒಂದು 2-3 ವಿಷಲ್ ಕೂಗಿದ್ರೆ ಸಾಕು, ಕಡಲೆಬೇಳೆ ಬೇಯ್ಕೊಳ್ಳುತ್ತೆ. ಹಾಗೆ ಪಕ್ಕದಲ್ಲಿ ಸಕ್ಕರೆ ಮತ್ತು ನೀರನ್ನ ಹಾಕ್ಬಿಟ್ಟು ಜಾಮೂನ್ಗೆ ಅಂದ್ಬಿಟ್ಟು ಪಾಕ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಮಡಿಕೊಂಡಿದ್ರು. ಹಾಗೆ ಇಲ್ಲಿ ಜಾಮೂನ್ ಪ್ಯಾಕೆಟ್ ಹೊಡೆದ್ಬಿಟ್ಟು ಒಂದು ಸ್ವಲ್ಪ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊತಾ ಇದ್ದಾರೆ ಮಮ್ಮಿ. ಹಾಲನ್ನ ಸ್ವಲ್ಪ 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 ಹಾಕ್ಕೊಂಡವರು ಕಲಿಸ್ಕೊತಾ ಇದ್ರು. ನೋಡಿ, ಈ ರೀತಿ ಪಾಕ ರೆಡಿ ಆಗ್ತಾಯಿದೆ. ಪಾಕ ರೆಡಿ ಆಗೋಷ್ಟರಲ್ಲಿ ಜಾಮೂನ್ದು ಹಿಟ್ಟು ಕೂಡ ಕಲಿಸ್ಕೊತಾ ಇದ್ರು ಮಮ್ಮಿ. ಹಾಗೆ ಮತ್ತು ಮಮ್ಮಿ ಮನೇಲಿ ಯುಗಾದಿ ಹಬ್ಬದ ದಿನ ಏನು ಅಡುಗೆ ಮಾಡಿದರು ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಏನೇನು ಅಡುಗೆ ಮಾಡಿದರು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ, ನೋಡಿ ಸ್ಕಿಪ್ ಮಾಡ್ದೇನೆ ಅಂತ ಕೇಳ್ಕೊತೀನಿ. ಹಾಗೆ ಮತ್ತು ಇಲ್ಲಿ ಕಡಲೆಬೇಳೆ ಬೆಂದಿತ್ತು, ಅದನ್ನು ಒಂದು ಜಾಲರಿಗೆ ಹಾಕ್ಕೊಂಡು ನೀರನ್ನೆಲ್ಲನೂ ಸೋಸ್ಕೊಂಡಿದ್ದಾರೆ. ಹಾಗೆ ಮತ್ತು ಇಲ್ಲಿ ಜಾಮೂನ್ದು ಕೂಡ ಇಲ್ಲಿ ಎಲ್ಲನೂ ಒಂದು ಸ್ವಲ್ಪ ಉಂಡೆ ಕಟ್ಕೊಂಡು ಅದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದಾರೆ. ಹಾಗೆ ಪಾಕ ಕೂಡ ರೆಡಿಯಾಗಿತ್ತು. ನೀವು ಪಾಕ ಹೆಂಗೆ ಚೆಕ್ ಮಾಡಬೇಕು ಅಂದರೆ, ಒಂದು ಸ್ಪೂನ್ ತೊಗೊಂಡು ಅದ್ರದ್ದು ರಸ ಇರುತ್ತಲ್ಲ, ಅದು ಕೈಯಲ್ಲಿ ಅಂಟ್ತಾ ಇದೆಯಾ ಅಂದ್ಬಿಟ್ಟು ನೋಡಿ.
ಆವಾಗ ನಿಮಗೆ ಪಾಕ ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ಹಾಗೆ ಮತ್ತು ಇಲ್ಲಿ ಎಣ್ಣೆ ಕೂಡ ಕಾಯೋದಕ್ಕೆ ಮಡಗಿದ್ದಾರೆ. ಜಾಮೂನ್ನ ಕರಿಯೋದಕ್ಕೆ ಅಂದ್ಬಿಟ್ಟು ಎಣ್ಣೆ ಕೂಡ ಕಾಯೋದಕ್ಕೆ ಮಡಗಿದ್ದಾರೆ. ಸೊ ಇಲ್ಲಿ ಫೋನ್ ಬಂತು ಪಪ್ಪಂದು, ಹಾಗಾಗಿ ರಿಂಗ್ ಟೋನ್ ಕೇಳಿಸ್ತಾ ಇದೆ ಅಷ್ಟೇ. ಪಾಕ ಕೂಡ ಇಲ್ಲಿ ರೆಡಿಯಾಗಿದೆ. ಮತ್ತು ಇಲ್ಲಿ ಒಬ್ಬಟ್ಟಿಗೆ ಅಂದ್ಬಿಟ್ಟು ಮೈದಾ ಹಿಟ್ಟು ಕೂಡ ಮಮ್ಮಿ ಕಲಸಿ ಮಡಗಿದ್ದಾರೆ. ಒಬ್ಬಟ್ಟಿಗೆ ಅಂದ್ಬಿಟ್ಟು ಮೈದಾ ಹಿಟ್ಟನ್ನ ಕಲಸಿ ಮಡಗಿದ್ದಾರೆ, ಅದು ಕೂಡ ರೆಡಿಯಾಗಿದೆ. ಅದು ಸ್ವಲ್ಪ ಉಣ್ಯೋದಕ್ಕೆ ಮಡಗಿದ್ದಾರೆ, ಉಣಿಲಿ ಅಂದ್ಬಿಟ್ಟು. ಹಾಗೆ ಮತ್ತು ಅಲ್ಲಿ ಬೇಳೆ ಸಾರು ನುಗ್ಗೆಕಾಯಿ ಬೇಳೆ ಸಾರು ಮಾಡೋದಕ್ಕೆ ಒಂದು ಮರದಲ್ಲಿ ನುಗ್ಗೆಕಾಯಿ ಕೂಡ ಹಾಕಿ ಮಡಗಿದ್ದಾರೆ. ಮತ್ತು ಇಲ್ಲಿ ಬೇಳೆ ಮತ್ತು ಟೊಮೊಟೊ ಕೂಡ ಬೇಯೋದಕ್ಕೆ ಮಡಗ್ತಾ ಇದ್ದಾರೆ, ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡೋದಕ್ಕೆ ಅಂದ್ಬಿಟ್ಟು. ಮಮ್ಮಿ ಒಬ್ಬಟ್ಟು ಸಾಂಬಾರು ಮಾಡೋದು ಅಂತ ಅಂದ್ಕೊಂಡಿದ್ರು, ಆದರೆ ಪಪ್ಪ ಬೇಡ, ನುಗ್ಗೆಕಾಯಿ ಬೇಳೆ ಸಾಂಬಾರು ಬೇಕು ಅಂದ್ಬಿಟ್ಟು ಅವರು ಹಾಗಂದರು ಅಂದ್ಬಿಟ್ಟು ನುಗ್ಗೆಕಾಯಿ ಬೇಳೆ ಸಾಂಬಾರನ್ನೇ ಮಾಡ್ತಾಯಿದ್ದಾರೆ. ನಾನಂದೆ ಒಬ್ಬಟ್ಟು ಸಾಂಬಾರನ್ನೇ ಮಾಡು ಮಮ್ಮಿ ಅಂತ ಹೇಳಿದೆ. ಹಿಂಗೆ ಪಪ್ಪ ಈ ಸಾಂಬಾರು ಕೇಳಿದೆ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ಎಣ್ಣೆ ಕೂಡ ಕಾದಿತ್ತು. ಜಾಮೂನ್ದು ಹಿಟ್ಟು ಕಲಿಸ್ಕೊಂಡು ಉಂಡೆ ಮಾಡಿಕೊಂಡು ಮಡಿಕೊಂಡಿದ್ವಲ್ಲ, ಅದನ್ನು ಮಮ್ಮಿ ಹಾಕೋತಾ ಇದ್ದಾರೆ. ಏನು ಟ್ರಿಕ್ ಯೂಸ್ ಮಾಡಬೇಕು ಅಂದರೆ, ನೀವು ಜಾಮೂನು ಸ್ಮೂತಾಗಿ ಸಾಫ್ಟಾಗಿ ಬರಬೇಕು ಅಂದರೆ ಉರಿ ಕಮ್ಮಿಯಲ್ಲಿ ಇಟ್ಕೊಂಡು ನಾವು ಅದನ್ನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬ್ರೌನ್ ಆಗೋ ಮಟ್ಟಕ್ಕೆ ನಾವು ಉರಿ ಕಮ್ಮಿಯಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡಿಕೊಂಡ್ರೆ, ಫ್ರೈ ಮಾಡಿ ಎಲ್ಲ ಆದಮೇಲೆ ನಾವು ಅಲ್ಲಿ ರಸಕ್ಕೆ ಹಾಕ್ತೀವಲ್ಲ, ಆಗ ಸ್ವಲ್ಪ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ ಜಾಮೂನು. ನಾವು ತಿಂದಾಗ ಒಂದೊಂದ್ಸಲಿ ಜಾಮೂನು ನಾವು ತಿಂದಾಗ ಏನಾಗುತ್ತೆ ಅಂದರೆ ಒಳಗಡೆ ಸ್ವಲ್ಪ ಗಟ್ಟಿ ಗಟ್ಟಿ ಆ ರೀತಿ ಇರುತ್ತೆ. ಆ ರೀತಿ ಆಗಬಾರ್ದು ಅಂದರೆ ನೀವು ಉರಿ ಕಮ್ಮಿಯಲ್ಲಿ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಕೂಡ. ನೋಡಿ ಮಾಡಿ ನೋಡಿ, ಜಾಮೂನ್ನ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮತ್ತು ಪಾಪುಗೆ ಡ್ರೆಸ್ ಹಾಕ್ದಾಗ ಯಾವ ರೀತಿ ಕಾಣ್ತಿತ್ತು ಅಂತ ತೋರಿಸ್ತಿಲ್ಲ ನಿಮಗೆ, ಅವ್ನು ಮನಿಕೋಬಿಟ್ಟಿದ್ದ ಅಂತ ಹೇಳಿದ್ನಲ್ಲ, ಅದಕ್ಕೆ ಅದೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ನಾನು ಹಾಕ್ಕೊಂಡೆ. ಈ ರೀತಿ ಬ್ರೌನ್ ಕಲರ್ ಆದರೆ ಸಾಕು, ಅಲ್ಲಿಗೆ ಜಾಮೂನು ಫ್ರೈ ಮಾಡಿರೋದು ರೆಡಿ ಆಗುತ್ತೆ. ಇಲ್ಲಿ ಪಾಕ ತಗೊಂಡಿದ್ವಲ್ಲ, ಅಲ್ಲಿಗೆ ಹಾಕೋತಾ ಇದ್ದೀವಿ. ಹಾಗೆ ಮತ್ತು ಜಾಮೂನು ಒಂದು 3 ಅವರ್ 4 ಅವರ್ ನೆಂದರೆ ಸಾಕು. ಸಾಕಷ್ಟು ನೆಂದರೆ ಸ್ವಲ್ಪ ಸ್ಮೂತಾಗಿ ಸಾಫ್ಟಾಗಿ ಅದು ಪಾಕಕ್ಕೆ ಉಂತಿರುತ್ತಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಸ್ಮೂತಾಗಿರುತ್ತೆ. ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಪಾಕಕ್ಕೆ ಅದು ಅಡ್ಜಸ್ಟ್ ಆಗಿತ್ತು ಅಂತ ನಿಮಗೆ ತೋರಿಸ್ತೀನಿ. ಹಾಗೆ ನಿಮ್ಮನೇಲೂ ಕೂಡ ಯುಗಾದಿ ಹಬ್ಬ ಇದೇ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತು ಇಲ್ಲಿ ಒಬ್ಬಟ್ಟಿಗೆ ಅಂದ್ಬಿಟ್ಟು ಮಮ್ಮಿ ಬೆಲ್ಲ ಕೂಡ ಚುಚ್ಚಿ ಮಡಿಕೋತಾ ಇದ್ದಾರೆ. ಮತ್ತು ಬೇಳೆ ಸಾಂಬಾರು ನಾವು ಬೇಳೆ ಟೊಮೆಟೊ ಎಲ್ಲ ಬೆಂದಿತ್ತು ಕೂಡ ಅದನ್ನ ಒಂದು ಕಡೆ ಮಡಗ್ಬಿಟ್ಟು ಬೇಳೆ ಸಾಂಬಾರು ಮಾಡೋದಕ್ಕೆ ಅಂದ್ಬಿಟ್ಟು ಪಾತ್ರೆ ಕೂಡ ತಗೊಂಡಿದ್ದಾರೆ. ಹಾಗೆ ಮತ್ತು ಇಲ್ಲಿ ಒಬ್ಬಟ್ಟಿಗೆ ಅಂದ್ಬಿಟ್ಟು ಪಾಕ ತಗೋತಾ ಇದ್ದಾರೆ, ಬೆಲ್ಲನ ಕರಗಿಸ್ಕೊತಾ ಇದ್ದಾರೆ. ಬೇಳೆ ಸಾಂಬಾರಿಗೆ ಅಂದ್ಬಿಟ್ಟು ಇಲ್ಲಿ ಮಮ್ಮಿ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಇದಿಷ್ಟನ್ನು ಹಾಕೊಂಡವರು ಫ್ರೈ ಮಾಡ್ಕೋತಾ ಇದ್ದಾರೆ.
ಮತ್ತು ಹಾಗೆ ಮಮ್ಮಿ ಮನೇಲಿ ಏನೇನು ಅಡುಗೆ ಮಾಡಿದರು ಯುಗಾದಿ ಹಬ್ಬದ ದಿನ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೋಡಿ. ಮತ್ತು ಹಾಗೆ ಇಲ್ಲಿ ನುಗ್ಗೆಕಾಯಿನ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ತೊಳ್ಕೊಂಡು ಮಡಗಿದ್ವಿ. ಹಾಗೆ ಮತ್ತು ಸಾಸಿವೆನ ಹಾಕೊಂಡಾದ್ಮೇಲೆ ಜೀರಿಗೆನ ಹಾಕೋತಾ ಇದ್ದಾರೆ. ಈರುಳ್ಳಿ ಕೂಡ ಕಟ್ ಮಾಡಿ ಮಡಿಕೊಂಡಿದ್ದಾರೆ. ನೆಕ್ಸ್ಟು ಜಾಮೂನ್ ಕೂಡ ಪಾಕಕ್ಕೆ ಉಂಟಾಗಿತ್ತು. ಸೊ ತುಂಬ ಟೇಸ್ಟಿಯಾಗಿತ್ತು, ಸಾಫ್ಟಾಗಿತ್ತು. ಆ ಟ್ರಿಕ್ನ ನೀವು ಯೂಸ್ ಮಾಡಿ ನೋಡಿ. ಮತ್ತು ಯಾರು ಜಾಮೂನ್ ಮಾಡೋಕ್ಕೆ ಬರೋಲ್ಲ ಅವರು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಮಾತ್ರ, ಸಾಫ್ಟಾಗಿ ಸ್ಮೂತಾಗಿ. ನೆಕ್ಸ್ಟು ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು ಇದೆಲ್ಲ ಹಾಕೊಂಡಾದ್ಮೇಲೆ ಈರುಳ್ಳಿನ ಹಾಕೋತಾ ಇದ್ದೀವಿ. ಆ ಕಡೆ ಪಾಕ ಕೂಡ ಫ್ರೈ ಮಾಡ್ಕೋತಾ ಇದ್ದಾರೆ ಒಬ್ಬಟ್ಟಿಗೆ. ಏನು ಅಂದ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಪಾಪುದು ಸ್ವಲ್ಪ ಸೌಂಡ್ ಬರ್ತಾಯಿದೆ ಅಂದ್ಬಿಟ್ಟು. ನುಗ್ಗೆಕಾಯಿನ ತೊಳ್ಕೊಂಡು ಇಟ್ಕೊಂಡಿದ್ವಲ್ಲ ಒಂದು ಪಾತ್ರೆಯಲ್ಲಿ, ಆ ನುಗ್ಗೆಕಾಯಿನ ನೀರನ್ನೆಲ್ಲನೂ ಚೆಲ್ಬಿಟ್ಟು ನುಗ್ಗೆಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀವಿ. ಹಾಗೆ ಮತ್ತು ಇಲ್ಲಿ ಬೆಲ್ಲನ ಪಾಕ ತೊಗೊಂಡಿದ್ವಲ್ಲ, ಕಡಲೆಬೇಳೆ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಕೂಡ ಅಲ್ಲಿಗೆ ಹಾಕೋತಾ ಇದ್ದೀವಿ. ನೆಕ್ಸ್ಟು ಇಲ್ಲಿ ಬೇಳೆ ಟೊಮೊಟೊನ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಟೊಮೊಟೊನ ಸಪ್ರೇಟಾಗಿ ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಕೋತಾ ಇದ್ದೀವಿ. ನೆಕ್ಸ್ಟು ಇಲ್ಲಿ ಫ್ರೈ ಮಾಡ್ಕೊಂಡಿದ್ವಲ್ಲ ಅಲ್ಲಿಗೇನೆ ಬೇಳೆ ಮತ್ತು ಬೇಳೆ ನೀರನ್ನು ಕೂಡ ಅಲ್ಲಿಗೆ ಹಾಕೋತಾ ಇದ್ದೀವಿ. ಹಾಗೆ ಮಮ್ಮಿ ಪಕ್ಕದಲ್ಲಿ ಫ್ರೈ ಮಾಡ್ತಾ ಇದ್ದಾರೆ, ಸ್ವಲ್ಪ ಪಾಕ ತಗೋತಾ ಇದ್ದಾರೆ ಒಬ್ಬಟ್ಟಿಗೆ ಅಂದ್ಬಿಟ್ಟು. ಹಾಗೆ ನೆಕ್ಸ್ಟ್ ಇಲ್ಲಿ 1.5 ಸ್ಪೂನಷ್ಟು ಬೇಳೆ ಸಾಂಬಾರು ಪೌಡ್ರು ಕೂಡ ಹಾಕೋತಾ ಇದ್ದೀವಿ, ಮನೇಲೇ ಮಾಡಿರುವಂಥದ್ದು ಪೌಡ್ರು. ಸೊ ತುಂಬ ಟೇಸ್ಟಿಯಾಗಿತ್ತು ಕೂಡ ಬೇಳೆ ಸಾಂಬಾರು. ಹಾಗೆ ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀವಿ. ನಾನು ಫಸ್ಟೇ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಪುಡಿ ಉಪ್ಪು ಹಾಕೋಕ್ಕಿಂತ ಕಲ್ಲುಪ್ಪು ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ ಅಂತ. ಸೊ ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ಮುದ್ದು ಕೂಡ ಸೌಂಡ್ ಬಂದಿದೆ. ವಾಯ್ಸ್ ಓವರ್ ಕೊಡಬೇಕಾದ್ರೆ ಆಟ ಆಡ್ತಾ ಇದ್ದ ಅವನು. ಹಾಗಾಗಿ ನೆಕ್ಸ್ಟು ಇಲ್ಲಿ ಪಾಕ ತಗೊಂಡಾದ್ಮೇಲೆ ಲಾಸ್ಟಲ್ಲಿ ಕಾಯಿ ತುರಿ ಹಾಕ್ಕೊಂಡು ಒಂಚೂರು ಫ್ರೈ ಮಾಡಿಕೊಂಡು ರುಬ್ಕೊಂಡ್ರೆ ಸಾಕು, ಅಲ್ಲಿಗೆ ಪಾಕ ರೆಡಿ ಆಗುತ್ತೆ. ನೆಕ್ಸ್ಟು ಇಲ್ಲಿ ಬಜ್ಜಿ ಕೂಡ ಮಾಡ್ತಾಯಿದ್ದಾರೆ, ಮೆಣಸಿಗೆ ಬಜ್ಜಿ ಮಾಡ್ತಾಯಿದ್ದಾರೆ ಹಬ್ಬಕ್ಕೆ. ಸೊ ನಾನು ತಿನ್ನೋಂಗಿಲ್ಲ, ಆದರೆ ಯಾಕೆ ತಿನ್ನೋಂಗಿಲ್ಲ ಅಂದರೆ ಬಾಣ್ತಿರೋ ಆಯಿಲ್ ಫುಡ್ಡು, ಜಂಕ್ ಫುಡ್ ಇರ್ಬೋದು, ಅದೆಲ್ಲ ತಿನ್ನೋಂಗಿಲ್ಲ. ಹೆಲ್ತ್ ಫುಡ್ ತಿನ್ಕೊಂಡು ಈಗ ಇರಬೇಕು. ಹಾಗಾಗಿ ನನಗೆ ಕೊಟ್ಟಿರಲಿಲ್ಲ. ಈ ಕಡೆ ಬೇಳೆ ಸಾಂಬಾರು ಕೂಡ ರೆಡಿಯಾಗಿದೆ, ಒಬ್ಬಟ್ಟು ಕೂಡ ರೆಡಿ ಆಯಿತು. ಹಾಗೆ ಬೇಳೆ ಸಾಂಬಾರು, ಒಬ್ಬಟ್ಟು, ಕೋಸಂಬರಿ ಒಂದು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಪಾಪು ಸ್ವಲ್ಪ ಆಟ ಆಡ್ತಿದ್ನಲ್ಲ, ಅಳ್ತಿದ್ದ ಅಂದ್ಬಿಟ್ಟು ನಾನು ವೀಡಿಯೋನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗೆ ರೈಸು, ಒಬ್ಬಟ್ಟು, ಬಜ್ಜಿ ಎಲ್ಲ ರೆಡಿಯಾಗಿತ್ತು. ಹಾಗೆ ಮತ್ತು ನನ್ನ ಹಸ್ಬೆಂಡ್ ಬಂದಿದ್ದರು ಅಂದ್ಬಿಟ್ಟು ಮಮ್ಮಿ ಜಾಮೂನ್ ಕೂಡ ಹಾಕ್ಕೊಟ್ರು, ಕೊಟ್ಬಿಡು ಅಂದ್ಬಿಟ್ಟು. ನೆಕ್ಸ್ಟು ಅವರು ಬಂದಿದ್ರಲ್ಲ, ಆ sweets, biscuits, mixture, plum cake ಎಲ್ಲ ತಂದಿದ್ದರು. ಮಹಾಲಕ್ಷ್ಮಿ ಅಂಗಡಿಯಿಂದ ಎಲ್ಲ ತಂದಿದ್ದರು. ಸೊ ಸ್ವೀಟ್ಸು ಮತ್ತು peda, mixture, plum cake, biscuits ಅದು ತಂದಿದ್ದರು ಅವರು. ಮುದ್ದುಪಾ ಸುಮ್ಮನೆ ಇರು, ವಾಯ್ಸ್ ಓವರ್ ಕೊಡ್ತೀನಿ. ಸ್ವೀಟ್ಸ್ ಎಲ್ಲ ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು ಕೂಡ. ನನಗೆ ಈ ಸ್ವೀಟ್ ತುಂಬ ಇಷ್ಟ ಆಯಿತು. ಆದರೆ ಹಾಗೆ ಮತ್ತು ಅವ್ರ ಪಪ್ಪ ಅವನಿಗೆ ಅಂದ್ಬಿಟ್ಟು ಒಂದು ಆಟ ಸಾಮಾನು ತಂದಿದ್ದರು, ಒಂದು ಮಂಕಿದು. ಅವನಂತೂ ಆಟ ಆಡ್ಕೊಂಡು ಚೆನ್ನಾಗಿ ಆಟ ಆಡ್ಕೊಂಡಿದ್ದ. ಅದ್ರ ಜೊತೆ ಸ್ವಲ್ಪ ತಲಾಟೆ ಆಗ್ಬಿಟ್ಟಿದ್ದಾನೆ. ಆದರೆ ಇವಾಗ ಅವನು ಸ್ವಲ್ಪ ಕಿಚ್ಚೋದು, ಆಟ ಆಡೋದು, 5 ಮಂತ್ಸ್ ಕಂಪ್ಲೀಟ್ ಆಯ್ತಲ್ಲ, ಈಗ ಆಟ ಆಡೋದು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ ಅವನು. ಹಾಗೆ ಹೇಳಿದ್ನೆ ಅಲ್ವಾ ನಾನು ಯುಗಾದಿ ಹಬ್ಬದ ದಿನ ಏನು ಸ್ಪೆಷಲು ಅಂತ, ನನ್ನ ಹಸ್ಬೆಂಡ್ ಬರ್ಡೇ ಇತ್ತು ಇವತ್ತು ಅಂದ್ಬಿಟ್ಟು. ಹಾಗೆ ಕೇಕ್ ಕೂಡ ತರಿಸಿದ್ವಿ ಕೇಕ್ ಕಟ್ ಮಾಡಿಸೋದಕ್ಕೆ ಅಂದ್ಬಿಟ್ಟು. ಹ್ಯಾಪಿ ಬರ್ತ್ಡೇ ಹಬ್ಬಿ ಅಂತ ನೇಮ್ ಬರ್ಸಿರೋದು ನಾನು.
ಜನ ಕೇಕ್ ಬೇರೆ ಕಟ್ ಮಾಡಕ್ ಹೋಗ್ಬಾರ್ದು.
ಹಾಗೆ ಮತ್ತು ನನ್ನ ಮಗನ ಜೊತೆನೇ ಕೇಕ್ ಕಟ್ ಮಾಡ್ತೀನಿ ಅಂದ್ಬಿಟ್ಟು ಅವನ್ನ ಕರ್ಕೊಂಡು ಬಂದಿದ್ರು.
ಬರ್ತ್ಡೇ ವಿಶ್ ಮಾಡ್ತಿರೋದು, ಹ್ಯಾಪಿ ಬರ್ತ್ಡೇ ಡ್ಯಾಡಿ ಅಂತ. ಅದೇ ವಿಶ್ ಮಾಡ್ತಾನೆ.
ಮುದ್ದು ಅವ್ರಿಗೇನೋ ಗೊತ್ತಿಲ್ಲ, ಮಗನ ಜೊತೆ ಕೇಕ್ ಕಟ್ ಮಾಡಬೇಕಾದ್ರೆ ಖುಷಿ ಆಗ್ತಿತ್ತು ಅನಿಸುತ್ತೆ. ತುಂಬ ಸ್ಮೈಲ್ ಕೊಟ್ಕೊಂಡು ಅವನ ಜೊತೆ ಕೇಕ್ ಕಟ್ ಮಾಡಿಕೊಂಡು ಇದ್ದ. ತಿಂತೀಯೇನೋ ನೀನುವೇ ಅಂದ್ಕೊಂಡು ಬಾಯಿಗೆ ಹಾಕಕ್ಕೆ ಹೋಯ್ತು. ಅವನಂತೂ ಆ ಆ ಅಂತಿದ್ದ ಅವನು. ಹಾಗೆ ಮತ್ತು ಅವ್ರ ಮಗನಿಗೆ ಅಂದ್ಬಿಟ್ಟು ಹಬ್ಬದ ದಿನ ಒಂದು ಹೊಸ ಬಟ್ಟೆ ಕೂಡ ತಂದಿದ್ರು, ಎರಡು ಜೊತೆ, 2 in 1 ಅಂತಲೇ ಹೇಳ್ಬೋದು. ಒಂದು ಸೇಮ್ ಕಲರು, ಸ್ವಲ್ಪ ಚೇಂಜಸ್ ಇದೆ ಅಷ್ಟೇ, ಟಿ ಶರ್ಟ್ಗೂ ಚಡ್ಡಿಗೂ. ನನಗೆ ಅವ್ರು ತಂದಿದ್ದು ಡ್ರೆಸ್ಸು ನನಗೆ ಇಷ್ಟ ಆಯಿತು, ಅವನಿಗೂ ಕೂಡ ಕಲರ್ ಮ್ಯಾಚ್ ಆಗುತ್ತೆ ಅಂತ ಅನ್ನಿಸ್ತು. ಹಾಗೆ ಮತ್ತು ಇಲ್ಲಿ ಮುದ್ದುದು ಹ್ಯಾಂಡ್ ಕಾಸ್ಟಿಂಗ್ ಕೂಡ ಮಾಡಿದ್ವಿ. ಫಸ್ಟೇ ಟ್ರೈ ಮಾಡಿದ್ದೆ, ಬಂದಿರಲಿಲ್ಲ. ಒಂದು ಸ್ವಲ್ಪ ಪೌಡ್ರಷ್ಟೇ ಎತ್ತಿ ಮಡಿಕೊಂಡಿದ್ದೆ. ನನ್ನ ಹಸ್ಬೆಂಡ್ ಬಂದಮೇಲೆ ಮಾಡ್ಕೊಳ್ಳೋದ ಅಂದ್ಬಿಟ್ಟು. ಅವ್ರು ಬಂದಮೇಲೆ ಒಂದೇ ಒಂದು ಕೈ ಆಗುತ್ತೆ ಮಾಡೋದ ಬನ್ನಿ ಅಂತ ಅಂದೆ, ಆಗ ಮಾಡಿದ್ವಿ. ಅವ್ರು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಾದಮೇಲೆ ಹ್ಯಾಂಡ್ ಕಾಸ್ಟಿಂಗ್ ಮಾಡಿದ್ವಲ್ಲ, ಅದನ್ನು ಓಪನ್ ಮಾಡಿಬಿಟ್ಟು ಸ್ವಲ್ಪ ಶೇಪ್ ಕೊಟ್ಬಿಟ್ಟು ಅವರು ಮನೆಗೆ ಹೊರಡ್ತಾಯಿದ್ರು. ಪಾಪುನ ಮಾತಾಡಿಸ್ಬಿಟ್ಟು ಲಾಸ್ಟಲ್ಲಿ ಮುದ್ದುನ ಮಾತಾಡಿಸ್ಬಿಟ್ಟು ಅವರು ಹೊರಟ್ರು. ಸೊ ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು ಅವರು ಹೊರಟರು. ಇರಿ ಮನೆ ಇಲ್ಲೇ ಇರಿ ಅಂತ ಅಂದೆ, ಇಲ್ಲ ಅಂದ್ಬಿಟ್ಟು ಅವರು ಹೊರಟರು. ಅವಳು ಬಂದು ನನ್ನ ತಂಗಿ. ಈ ರೀತಿ ಯುಗಾದಿ ಹಬ್ಬದ ದಿನ ಮತ್ತು ನನ್ನ ಹಸ್ಬೆಂಡ್ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದು. ಮತ್ತು ಹಾಗೆ ಮುದ್ದುದು ಹ್ಯಾಂಡ್ ಕಾಸ್ಟಿಂಗ್ ಮತ್ತು ಫುಡ್ ಕಾಸ್ಟಿಂಗ್ ಮಾಡಿರೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡಿ. ಯಾವ ರೀತಿ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ನಾನು. ಮತ್ತು ಹಾಗೆ ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಸ್ವಲ್ಪ ಡಾಟ್ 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 ಇತ್ತು ಒಂದು ಹ್ಯಾಂಡಲ್ಲಿ. ಅದಕ್ಕೆ ಅಂದ್ಬಿಟ್ಟು ಪೌಡರ್ ಇತ್ತಲ್ಲ, ಅದರಲ್ಲಿ ಸ್ವಲ್ಪ ತಿಕ್ಕಾಗಿ ನಾನು ವಾಟರ್ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿಬಿಟ್ಟು ನಾನು ಎಲ್ಲಿ ಡ್ಯಾಮೇಜ್ ಆಗಿತ್ತು ಅಲ್ಲಿಗೆ ನಾನು ಅಪ್ಲೈ ಮಾಡ್ಕೋತಿದ್ದೆ. ಸೊ ಒಂದಿನ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. ಪೌಡರ್ ಮಿಕ್ಕಲಿಲ್ಲ ಅನ್ನೋದಕ್ಕೆ ನಾನು ಯಾವ ರೀತಿ ಬೇರೆ ಏನು ಯೂಸ್ ಮಾಡಿಕೊಂಡು ಮಾಡಿದೆ ಅಂತ ನಿಮಗೆ ತೋರಿಸ್ತೀನಿ ನಾನು.
ಹಾಗೆ ಮತ್ತು ಅವ್ರ ಪಪ್ಪ ಅವ್ನಿಗೆ ಆಟ ಸಾಮಾನು ತಂದಿದ್ರಲ್ಲ, ರಾತ್ರಿ ಅಳ್ತಿದ್ದ ಅಂದ್ಬಿಟ್ಟು ನಾನು ಅದನ್ನು ಹಾಕ್ಬಿಟ್ಟು ಅವನಿಗೆ ಆಟಾಡ್ಸೋಕ್ಕೆ ಮಡಗಿದೆ. ಮತ್ತು ಹಾಗೆ ನೋಡಿ ಎಷ್ಟು ಕ್ಯೂಟಾಗಿ ಬಂದಿತ್ತು ಒಂದು ಹ್ಯಾಂಡು, ಪೇಂಟ್ ಎಲ್ಲ ಮಾಡಾಗಿತ್ತು. ಅದೇನೋ ನಾವು ಮಾಡಬೇಕಾದ್ರೆ ಮಾಡಿಸ್ಕೊತಾನೆ ಇರಲಿಲ್ಲ, ಅಳ್ತಿದ್ದ ಮತ್ತು ಕಿರಿಕಿರಿ ಅನಿಸ್ತಿತ್ತೋ ಏನೋ ಅವನಿಗೆ ಗೊತ್ತಿಲ್ಲ. ಆದರೆ ಅವ್ರ ಪಪ್ಪ ಬಂದಿದ್ದ ದಿನ ಮಾತ್ರ ಚೆನ್ನಾಗೇ ಮಾಡಿಸ್ಕೊಂಡ, ಕೂರಿಸ್ಕೊಂಡು ಅವನು ಏನು ಅಳ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿಸ್ಕೊಂಡ ಅವನು. ಅವ್ರ ಪಪ್ಪ ಬಂದಿದ್ದ ದಿನ ನಮ್ಮ ಹತ್ರ ಮಾತ್ರ ಮಾಡಿಸ್ಕೊಂಡೇ ಇಲ್ಲ ಅವನು. ಮುದ್ದುದು ಫುಡ್ ಕಾಸ್ಟಿಂಗ್ ಮತ್ತು ಹ್ಯಾಂಡ್ ಕಾಸ್ಟಿಂಗ್ದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡ್ದೇ ನೋಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಹಾಗೆ ತಪ್ಪದೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care.